Hi, welcome to Eshananamratha channel. ಖರ್ಚು ಮಾಡಲು ಕೈಯಲ್ಲಿ ಹಣವಿಲ್ಲ ಎಂದು ಕೊರಗಬೇಡಿ. ಇನ್ನು ಮುಂದೆ ಈ ರೀತಿಯಾದಂಥ ಸಮಸ್ಯೆಗಳನ್ನು ನೀವು ಅನುಭವಿಸುವುದಿಲ್ಲ. ಯಾಕೆಂದರೆ ಈ ಮೂರು ಹಸಿರು ಬಣ್ಣದ ವಸ್ತುಗಳನ್ನು ನಿಮ್ಮ ಪರ್ಸಿನಲ್ಲಿ ಇಟ್ಟುಕೊಂಡರೆ ಯಾವುದೇ ರೀತಿಯಾದ ಹಣಕಾಸಿನ ಸಮಸ್ಯೆ ನಿಮಗೆ ಒದಗಿ ಬರುವುದಿಲ್ಲ. ಹಾಗಿದ್ದರೆ ಆ ಮೂರು ವಸ್ತುಗಳು ಯಾವುದು, ಯಾವ ರೀತಿಯಾಗಿ ಆ ವಸ್ತುಗಳನ್ನು ಇಟ್ಟುಕೊಳ್ಳಬೇಕು ಮತ್ತು ಯಾವ ದಿನ ಯಾವ ದೇವರಿಗೆ ಪ್ರಾರ್ಥನೆಯನ್ನು ಸಲ್ಲಿಸಿ ಈ ವಸ್ತುಗಳನ್ನು ನಿಮ್ಮ ಪರ್ಸಿನಲ್ಲಿ ಇಟ್ಟುಕೊಂಡರೆ ನಿಮಗೆ ಹಣಕಾಸಿನ ಸಮಸ್ಯೆ ಬರುವುದಿಲ್ಲವೆಂದು ಈ ದಿನ ನೋಡೋಣ. ನೆಮ್ಮದಿಯ ಜೀವನ ನಡೆಸುವವರನ್ನು ಕಂಡಾಗ ಅಥವಾ ನೆಮ್ಮದಿಯ ಅವಕಾಶ ಇಲ್ಲದವರಿಗೆ ನಾವು ಸಹ ಹೀಗೆ ನೆಮ್ಮದಿಯಿಂದ ಬದುಕಲು ಸಾಧ್ಯವಿಲ್ಲ ಎಂಬ ಭಾವನೆ ಖಂಡಿತ ಬರುತ್ತದೆ. ಈ ಕಲ್ಪನೆಯು ತುಂಬ ತಪ್ಪು ಎಂದು ಕೂಡ ಹೇಳಲಾಗುವುದಿಲ್ಲ, ಅದು ಅಸೂಯೆ ಪಟ್ಟರು ಎಂದು ಕೂಡ ಹೇಳಲಾಗುವುದಿಲ್ಲ. ನೀವು ಸಹ ಆರಾಮವಾಗಿ ಬದುಕಲು ಬಯಸಿದರೆ ನಾವು ಕೆಲವೊಂದು ಪ್ರಯತ್ನಗಳನ್ನು ಮಾಡಬೇಕು. ಕಷ್ಟಪಟ್ಟು ಕೆಲಸ ಮಾಡಿ. ಏನೇ ಮಾಡಿದರೂ ನಮ್ಮ ಮನೆಗೆ ಕೈ ತುಂಬ ಹಣ ಬರುತ್ತಿಲ್ಲ ಎಂದುಕೊಂಡರೆ ಸರಿಯಾದ ರೀತಿಯಲ್ಲಿ ಹಣವನ್ನು ಗಳಿಸಲು ಎಲ್ಲ ಮಾರ್ಗಗಳನ್ನು ಪ್ರಯತ್ನಿಸಿ, ಆದರೆ ವೈಫಲ್ಯಕ್ಕೆ ಹೆದರಬೇಡಿ. ಮಹಾಲಕ್ಷ್ಮಿ ಖಂಡಿತವಾಗಿಯೂ ನಿಮ್ಮನ್ನು ಹುಡುಕಿಕೊಂಡು ಬರುತ್ತಾಳೆ. ಇದರ ಹೊರತಾಗಿ ನಾವು ಶ್ರೀಮಂತರಾಗಬೇಕಾದರೆ ಅದೃಷ್ಟವೂ ಬೇಕು. ಈ ಒಂದು ಮೂರು ವಿಷಯಗಳನ್ನು ನೀವು ಗಮನದಲ್ಲಿ ಇಟ್ಟುಕೊಳ್ಳಬೇಕು. ಸಾಕಷ್ಟು ಹಣವನ್ನು ಸಂಗ್ರಹಿಸಲು ಅದೃಷ್ಟವನ್ನು ನೀಡುವ ಮೂರು ವಿಷಯಗಳಲ್ಲಿ ಒಂದನ್ನು ನಾವು ಈಗ ನೋಡೋಣ. ನಮಗೆ ಸಾಕಷ್ಟು ಹಣದ ಹರಿವು ಉಂಟು ಮಾಡುವ ಈ ಮೂರು ವಸ್ತುಗಳು ಯಾವುದೆಂದು ನೋಡೋಣ. ಮೊದಲಿಗೆ ತುಳಸಿ ಎಲೆಗಳು, ಏಲಕ್ಕಿ, ಸೋಂಪು. ಈ ಮೂರು ಹಣ ಸಂಗ್ರಹಿಸುವ ಪದಾರ್ಥಗಳು. ಮಹಾಲಕ್ಷ್ಮಿಯ ಅಂಶವುಳ್ಳ ವಸ್ತು. ಈ ಪರಿಹಾರವನ್ನು ಯಾವುದೇ ದಿನದಲ್ಲಿ ಮಾಡಬಹುದು, ಆದರೆ ಬುಧವಾರದಂದು, ಅದರಲ್ಲೂ ವೆಂಕಟೇಶ್ವರನನ್ನು ನೆನೆಸಿ ಈ ಪರಿಹಾರವನ್ನು ಮಾಡಿದರೆ ನಿಮಗೆ ದುಪ್ಪಟ್ಟು ಲಾಭವಾಗುತ್ತದೆ. ಈ ಪರಿಹಾರ ಮಾಡುವುದಕ್ಕೆ ಬೇಕಾಗಿರುವ ದಿನ ಎಂದರೆ ಬುಧವಾರ. ನಿಮ್ಮ ಮನೆಯಲ್ಲಿ ಪೂಜಾ ಕೋಣೆಯಲ್ಲಿ ವೆಂಕಟೇಶ್ವರನ ಫೋಟೋ ಮುಂದೆ ನಾನು ತಿಳಿಸುವ ವಸ್ತುಗಳನ್ನು ಇಟ್ಟು ನಿಮ್ಮ ಒಂದು ಕೋರಿಕೆಗಳನ್ನು ಹೇಳಿಕೊಳ್ಳಬೇಕು ಮತ್ತು ಅದಕ್ಕಿಂತ ಮೊದಲು ಯಾವ ರೀತಿಯಾಗಿ ಆ ವಸ್ತುಗಳನ್ನು ಪರ್ಸಿನಲ್ಲಿ ಇಟ್ಟುಕೊಳ್ಳಬೇಕು. ಹಸಿರು ಚದುರ ಆಕಾರದ ಬಟ್ಟೆಯ ತುಂಡನ್ನು ತೆಗೆದುಕೊಳ್ಳಿ. ಅದರೊಳಗೆ ಎರಡು ತುಳಸಿ ಎಲೆಗಳು, ಎರಡು ಏಲಕ್ಕಿ, ಅರ್ಧ ಚಮಚ ಸೋಂಪು ಹಾಕಿ ಗಂಟು ಕಟ್ಟಿ ವೆಂಕಟೇಶ್ವರನ ಫೋಟೋ ಮುಂದೆ ಪಾದದಲ್ಲಿ ಹಿಡಿ. ಅವಶ್ಯಕತೆಗೆ ಅನುಗುಣವಾಗಿ ಆದಾಯವನ್ನು ಗಳಿಸಿ ಹಣಕಾಸಿನ ತೊಂದರೆ ಇರಬಾರದು. ವ್ಯವಹಾರದಲ್ಲಿ ಯಶಸ್ವಿಯಾಗಲು ನಿಮ್ಮ ಅವಶ್ಯಕತೆಗೆ ಅನುಗುಣವಾಗಿ ಕೆಲಸದಲ್ಲಿ ಬಡ್ತಿಗಾಗಿ ಪ್ರಾರ್ಥನೆ ಮತ್ತು ಪರ್ಸಿನಲ್ಲಿ ಯಾವಾಗಲೂ ದುಡ್ಡು ತುಂಬಿ ತುಳುಕುವ ಹಣಕ್ಕಾಗಿ ಪ್ರಾರ್ಥನೆಯೊಂದಿಗೆ ಬುಧವಾರದಂದು ಈ ಗಂಟು ನಿಮ್ಮ ಪರ್ಸಿನಲ್ಲಿ ಇರಿಸಿ. ಈ ಗಂಟು ಮುಂದಿನ ಬುಧವಾರದವರೆಗೆ ಇರಲಿ. ಅಂದರೆ ವೆಂಕಟೇಶ್ವರನ ಫೋಟೋ ಮುಂದೆ ಈ ಗಂಟನ್ನು ಇಟ್ಟು, ವೆಂಕಟೇಶ್ವರನ ಪಾದದ ಕೆಳಗೆ ಈ ಗಂಟನ್ನು ಇಟ್ಟು ನೀವು ನಿಮ್ಮ ಇಷ್ಟಾರ್ಥಗಳನ್ನು ಕೇಳಿಕೊಳ್ಳಬೇಕು. ಅಂದರೆ ನಿಮ್ಗೆ ಏನು ಸಮಸ್ಯೆ ಇದೆಯಾ, ಹಣಕಾಸಿನ ಸಮಸ್ಯೆ ಇದೆಯಾ, ವ್ಯವಹಾರದಲ್ಲಿ ಏನಾದ್ರೂ ಯಶಸ್ವಿಯಾಗಬೇಕು, ಅಥವಾ ಬೇರೆ ನಿಮಗೆ ಅವಶ್ಯಕತೆ ಅನುಗುಣವಾಗಿ ಯಾವ ರೀತಿಯಾಗಿ ದುಡ್ಡು ಬೇಕು ಏನು ಅಂತ ನೀವು ವೆಂಕಟೇಶ್ವರನ ಪಾದದ ಕೆಳಗಡೆ ಈ ಗಂಟನ್ನು ಇಡಿಸಿ ದೇವರನ್ನ ಪ್ರಾರ್ಥನೆ ಮಾಡಬೇಕು. ಅದರಲ್ಲಿ ನೀವು ಬುಧವಾರ ಪ್ರಾರ್ಥನೆ ಮಾಡಬೇಕು. ಈ ಗಂಟನ್ನು ನೀವು ನಿಮ್ಮ ಪರ್ಸ್ನಲ್ಲಿ ಅಲ್ಲಿ ಪ್ರಾರ್ಥನೆ ಮಾಡಿದ ನಂತರ ನಿಮ್ಮ ಪರ್ಸ್ನಲ್ಲಿ ಈ ಗಂಟನ್ನ ಇಟ್ಕೋಬೇಕು. ಈ ಗಂಟು ಮುಂದಿನ ಬುಧವಾರದವರೆಗೂ ಅದೇ ಪರ್ಸ್ ಒಳಗಡೆ ಇರಬೇಕು. ಮುಂದಿನ ಬುಧವಾರದಂದು ನೀವು ಬಟ್ಟೆಯೊಳಗೆ ವಸ್ತುಗಳನ್ನು ಸುರಕ್ಷಿತ ಸ್ಥಳದಲ್ಲಿ ಇರಿಸಿ, ಅಂದರೆ ಅಲ್ಲಿಂದ ಅದನ್ನು ತೆಗೆದು ಯಾರು ತುಳಿದೇ ಇರೋ ಜಾಗದಲ್ಲಿ ಇರಿಸಿ ಮತ್ತು ಪೂಜೆಯ ಕೋಣೆಯಲ್ಲಿ ಅದೇ ಪ್ರಾರ್ಥನೆಯನ್ನು ಪುನರಾವರ್ತಿಸಿ ಮತ್ತು ಆ ಮೂರು ವಸ್ತುಗಳನ್ನು ಉಡುಗೊರೆಯಾಗಿ ಇರಿಸಿದರೆ ಖಂಡಿತವಾಗಿಯೂ ನಿಮಗೆ ಹಣದ ತೊಂದರೆ ಇರುವುದಿಲ್ಲ. ಹಣವು ಅಪೇಕ್ಷಣೀಯವಾಗಿದ್ದು ಈ ಸರಳ ಪರಿಹಾರವು ಜೀವನದಲ್ಲಿ ಹೆಚ್ಚು ಹೆಚ್ಚು ಶ್ರೀಮಂತರಾಗಲು ನಿಮಗೆ ಸಹಾಯ ಮಾಡುತ್ತದೆ. ಭಕ್ತರು ಈ ಒಂದು ಪರಿಹಾರವನ್ನು ಮಾರ್ಗಶಿರ ಮಾಸದಲ್ಲಿ, ಅದರಲ್ಲೂ ಬುಧವಾರದಂದು ವೆಂಕಟೇಶ್ವರನನ್ನು ನೆನೆಸಿ ಈ ಪರಿಹಾರವನ್ನು ಮಾಡಬಹುದು ಮತ್ತು ಲಾಭವನ್ನು ಪಡೆಯಬಹುದು. ಹಾಗೆಯೇ ಇನ್ನೊಂದು ವಿಷಯ ನೆನಪಿರಲಿ, ಈ ಗಂಟು ನಿಮ್ಮ ಪರ್ಸ್ನಲ್ಲಿ ಇರಿಸಿ ಮತ್ತು ಯಾವಾಗಲೂ ನಿಮ್ಮ ಪರ್ಸ್ನಲ್ಲಿ ಕನಿಷ್ಠ ಹತ್ತು ರೂಪಾಯಿಗಳನ್ನು ಇರಿಸಿ. ನಿಮ್ಮ ಕೈಚೀಲದಲ್ಲಿ ಕೊನೆಯ ಒಂದು ರೂಪಾಯಿಯನ್ನು ಖರ್ಚು ಮಾಡಬೇಡಿ. ಹಣವು ಹಣವನ್ನು ಆಕರ್ಷಿಸುತ್ತದೆ ಎಂಬ ಮಾಹಿತಿಯೊಂದಿಗೆ ಈ ಒಂದು ವಿಶೇಷವಾದ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಒಂದು ವೇಳೆ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ತಿಳಿಸ್ತಾ ಈ ಸರಳ ಪರಿಹಾರ ಮಾಡಿ, ಜೊತೆಗೆ ನೆಮ್ಮದಿಯ ಜೀವನವನ್ನು ಮಾಡಿ ಅಂತ ತಿಳಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್.